ಸನಕಾದಿ ವಂದಿತ ಮನಸಿಜ ಜನಕ, ಸನಕಾದಿ ವಂದಿತ ಮನಸಿಜ ಜನಕ, ವನಜನಯನ ಹರಿಗನುಮತವಾದಂಥ ಹನುಮನ ಮತದಲ್ಲಿ ಅನುಮಾನ ಬೇಡವೋ, ಮನ ಮುಟ್ಟಿ ಭಜಿಸಲು ಎಲೆ ಮನವೇ. ಹನುಮನ ಮತದಲ್ಲಿ ಅನುಮಾನ ಬೇಡವೋ, ಮನ ಮುಟ್ಟಿ ಭಜಿಸಲು ಎಲೆ ಮನವೇ. ಹರಿಯ ಸರ್ವೋತ್ತಮ ವಿಧಿ ಭವದಿಗಳೆಲ್ಲ ಅನುಚರರಿವನಿಗೆ ಪರತಂತ್ರರು. ಹರಿಯ ಸರ್ವೋತ್ತಮ ವಿಧಿ ಭವದಿಗಳೆಲ್ಲ ಅನುಚರರಿವನಿಗೆ ಪರತಂತ್ರರು. ವಿವಿಧ ತಾರತಮ್ಯ ನಿರುತ ಪೊಂದಿರುವರು, ವಿವಿಧ ತಾರತಮ್ಯ ನಿರುತ ಪೊಂದಿರುವರು, ಸಕಲ ಜನಗಳು ನಿಜವೆಂದು ಬೋಧಿಪ ಹನುಮನ ಮತದಲ್ಲಿ ಅನುಮಾನ ಬೇಡವೋ, ಮನ ಮುಟ್ಟಿ ಭಜಿಸಲು ಎಲೆ ಮನವೇ. ಮುಕುತಿ ಎಂಬುದು ನಿಜಾನಂದದ ಅನುಭವ, ಭಕುತಿ ಪಡೆಯಲು ಸಾಧನವು. ಮುಕುತಿ ಎಂಬುದು ನಿಜಾನಂದದ ಅನುಭವ, ಭಕುತಿ ಪಡೆಯಲು ಸಾಧನವು. ಪ್ರಕೃತಿ ಸಂಯುತವಾದ ದೇಹವ ಕಳೆಯಲು, ಪ್ರಕೃತಿ ಸಂಯುತವಾದ ದೇಹವ ಕಳೆಯಲು ಯುಕುತಿ ಬೇರಿಲ್ಲವೆಂದು ಭರದಿ ಸಾರುವಂಥ ಹನುಮನ ಮತದಲ್ಲಿ ಅನುಮಾನ ಬೇಡವೋ, ಮನ ಮುಟ್ಟಿ ಭಜಿಸಲು ಎಲೆ ಮನವೇ. ನಯನಕ್ಕೆ ಗೋಚರ ಒಣವುಹೆಯಿಂದಲೇ ತಿಳಿಯಲು ಹರಿಯನು ಅಳವಲ್ಲವೋ. ನಯನಕ್ಕೆ ಗೋಚರ ಒಣವುಹೆಯಿಂದಲೇ ತಿಳಿಯಲು ಹರಿಯನು ಅಳವಲ್ಲವೋ. ನಿಗಮಗಳಿಂದಲೇ ಅರಿತ ಜ್ಞಾನಿಗೆ, ನಿಗಮಗಳಿಂದಲೇ ಅರಿತ ಜ್ಞಾನಿಗೆ ಪ್ರಸನ್ನನಾಗುವನೆಂದು ದೃಢದಿಂದಿರುವ ಹನುಮನ ಮತದಲ್ಲಿ ಅನುಮಾನ ಬೇಡವೋ, ಮನ ಮುಟ್ಟಿ ಭಜಿಸಲು ಎಲೆ ಮನವೇ. ಸನಕಾದಿ ವಂದಿತ ಮನಸಿಜ ಜನಕ, ಸನಕಾದಿ ವಂದಿತ ಮನಸಿಜ ಜನಕ, ವನಜನಯನ ಹರಿಗನುಮತ ವಾದಂಥ ಹನುಮನ ಮತದಲ್ಲಿ ಅನುಮಾನ ಬೇಡವೋ, ಮನ ಮುಟ್ಟಿ ಭಜಿಸಲು ಎಲೆ ಮನವೇ. ಹನುಮನ ಮತದಲ್ಲಿ ಅನುಮಾನ ಬೇಡವೋ, ಮನ ಮುಟ್ಟಿ ಭಜಿಸಲು ಎಲೆ ಮನವೇ. ಮನ ಮುಟ್ಟಿ ಭಜಿಸಲು ಎಲೆ ಮನವೇ. ಮನ ಮುಟ್ಟಿ ಭಜಿಸಲು ಎಲೆ ಮನವೇ. ಹರೇ ಶ್ರೀನಿವಾಸ.